ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿದ್ಯಾರ್ಥಿ ವೇತನಕ್ಕೆ ಎಂಟನೇ ತರಗತಿ ನಂತರದ ಯಾವುದೇ ಕೋರ್ಸನ್ನು ಅಥವಾ ಯಾವುದೇ ತರಗತಿಯನ್ನು ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರ್ತೈತಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳಿಗೆ ನೀವು ಎಷ್ಟು ಕಾಲೇಜಿನ ಶುಲ್ಕವನ್ನು ತುಂಬಿರ್ತೀರಲ್ಲ ಅಷ್ಟು ಆರ್ಥಿಕ ನೆರವನ್ನು ಈ ಫೌಂಡೇಶನ್ ವತಿಯಂತರ ನೀಡ್ತಾ ಇದ್ದಾರೆ. ಹಾಗಾದರೆ ಯಾವುದು ಈ ಫೌಂಡೇಶನು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಬೇಕಾಗುವಂಥ ದಾಖಲಾತಿಗಳೇನೇನು, ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ವಿದ್ಯಾರ್ಥಿ ವೇತನವನ್ನ ನೀಡುವಂತಹ ಫೌಂಡೇಶನ್ ಯಾವುದಂದ್ರ ಬಾಲ ವಿಕಾಸ ಫೌಂಡೇಶನ್ ಅಂತೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈಗಾಗಲೇ ಅರ್ಜಿ ಕೂಡ ಪ್ರಾರಂಭ ಆಗಿದಾವ. ಅರ್ಜಿ ಸಲ್ಲಿಸಲು ಡಿಸೆಂಬರ್ ಮೂವತ್ತೊಂದು ಲಾಸ್ಟ್ ಆಗಿರ್ತೈತಿ. ಬಾಲ ವಿಕಾಸ ಫೌಂಡೇಶನ್ ಒಂದು ಇದು ನ್ಯೂಯಾರ್ಕ್ ಮೂಲದ ಲಾಭೋದ್ದೇಶವಿಲ್ಲದ ಸಂಸ್ಥೆಯಾಗಿರ್ತೈತಿ. ಇದು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ, ಮಾರ್ಗದರ್ಶನ ಮತ್ತು ವೃತ್ತಿಪರ ಮಾರ್ಗದರ್ಶನವನ್ನು ಕೂಡ ನೀಡ್ತಾ ಇದೆ. ಆರ್ಥಿಕವಾಗಿ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ ಇವರು ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ ವಿದ್ಯಾರ್ಥಿ ವೇತನದ ಅರ್ಜಿ ಫಾರ್ಮ್ ಐತಿ. ಆ ಅರ್ಜಿ ಫಾರ್ಮನ್ನು ಕೂಡ ನಾನು ಮುಂದೆ ತಿಳಿಸ್ತೇನೆ. ಆ ಅರ್ಜಿ ಫಾರ್ಮ್ ಬೇಕಾಗುತ್ತೆ ಮತ್ತು ಕಳೆದ ಮೂರು ವರ್ಷಗಳ ಅಂಕಪಟ್ಟಿ ಇಲ್ಲಿ ಕಡ್ಡಾಯವಾಗಬೇಕು. ಅಂದ್ರೆ ಹಿಂದಿನ ಕಳೆದ ಮೂರು ವರ್ಷಗಳ ಅಂಕಪಟ್ಟಿ ಇಲ್ಲಿ ಕಡ್ಡಾಯವಾಗಿ ಬೇಕಾಕೈತಿ. ಅಂದ್ರೆ ನೀವು ಪದವಿ ಮೊದಲ ವರ್ಷ ಓದ್ತಾ ಇದ್ರೆ ಹನ್ನೊಂದು, ಹನ್ನೆರಡು, ಹತ್ತನೇ ತರಗತಿ ಅಂಕಪಟ್ಟಿ ಕಡ್ಡಾಯವಾಗಬೇಕು. ಇದೇ ರೀತಿಯಾಗಿ ನೀವು ಪಿ ಜಿ ಕೋರ್ಸ್ಗಳನ್ನು ಓದ್ತಾ ಇದ್ರೆ ಪದವಿಯ ಮೂರು ವರ್ಷದ ಅಂಕಪಟ್ಟಿಗಳಿಗೆ ಇಲ್ಲಿ ಕಡ್ಡಾಯವಾಗಿ ಬೇಕಾಕಾವು. ಮತ್ತು ಅದೇ ರೀತಿಯಾಗಿ ವರ್ಗದ ಶ್ರೇಣಿಯ ಪುರಾವೆ ಬೇಕಾಗುತ್ತೆ. ಅಂದರೆ ನೀವು ಯಾವ ತರಗತಿಯನ್ನು ಓದ್ತಾ ಇದ್ದೀರಿ ಅನ್ನೋದಕ್ಕೆ ಒಂದು I D proof ಅಥವಾ ಅಡ್ಮಿಷನ್ ಪ್ರವೇಶ ಪ್ರಮಾಣ ಪತ್ರ ಕೂಡ ಇಲ್ಲಿ ಬೇಕಾಗುತ್ತೆ. ಕುಟುಂಬದ ವಾರ್ಷಿಕ ಆದಾಯ ಪ್ರಮಾಣ ಪತ್ರ ಕೂಡ ಇಲ್ಲಿ ಬೇಕಾಗುತ್ತೆ. ಮನೆಯಲ್ಲಿರುವ ಅವಲಂಬಿತರ ಸಂಖ್ಯೆಯ ಪುರಾವೆ ಬೇಕಾಗುತ್ತೆ. ಅಂದರೆ ಇಲ್ಲಿ ರೇಷನ್ ಕಾರ್ಡನ್ನು ನೀವು ಅಟ್ಯಾಚ್ ಮಾಡ್ಬೋದು ಮತ್ತು ನಿಮ್ಮ ಫೋಟೋ ಬೇಕಾಗತ್ತೆ. ಇಷ್ಟು ದಾಖಲಾತಿಗಳಿದ್ರೆ ಸಾಕು, ನೀವು ಅತಿ ಸರಳವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಹತಾ ಮಾನದಂಡಗಳು ಭಾರತೀಯ ನಾಗರಿಕರಾಗಿರಬೇಕು ಮತ್ತು ಈ ವಿದ್ಯಾರ್ಥಿ ವೇತನಕ್ಕೆ ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತೈತಿ. ಅದ್ರ ಜೊತೆಗೆ ಎಲ್ಲಾ ವರ್ಗದ ವಿದ್ಯಾರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅಂದ್ರೆ ಇಲ್ಲಿ ಕೇವಲ S C, S T, O B C department ಆಗಲಿ, ಸಾಮಾನ್ಯ ವರ್ಗದವರಾಗಲಿ, ಯಾವುದೇ ವರ್ಗಗಳಿಗೂ ಕೂಡ ವಿದ್ಯಾರ್ಥಿ ವೇತನವನ್ನ ಮೀಸಲಾಗಿಟ್ಟಿಲ್ಲ. ಎಲ್ಲಾ ವರ್ಗದ ವಿದ್ಯಾರ್ಥಿಗಳು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ನೀವು ಎಂಟನೇ ತರಗತಿ ಅಥವಾ ಎಂಟನೇ ತರಗತಿಗಿಂತ ಹೆಚ್ಚಿನ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರಬೇಕಾಗತ್ತೆ. ಮತ್ತು ಅರ್ಜಿದಾರರ ಮೌಲ್ಯಮಾಪನವನ್ನ ಆಧರಿಸಿ ಈ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಸಂದರ್ಶನವಾಗಲಿ ಪರೀಕ್ಷೆಯಾಗಲಿ ಇರುವುದಿಲ್ಲ ಮತ್ತು ಎಕ್ಸಾಮ್ ಫೀ ಕೂಡ ಇರುವುದಿಲ್ಲ. ಆದ್ರಿಂದ ನೀವು ಪ್ರತಿಯೊಬ್ಬರು ಕೂಡ ವಿದ್ಯಾರ್ಥಿಗಳು ಅರ್ಜಿಗಳನ್ನ ಸಲ್ಲಿಸ್ರಿ. ಕಳೆದ ಮೂರು ಮೂರು ವರ್ಷಗಳಲ್ಲಿ ಗಳಿಸಿದಂಥ ಶೇಕಡಾವಾರು ಅಂಕಗಳ ಆಧಾರದ ಮೇಲೆ ಮತ್ತು ವರ್ಗದ ಶ್ರೇಣಿಯಲ್ಲಿ ನೀವು ಪಡೆದಂತಹ ಆಧಾರದ ಮೇಲೆ ಮತ್ತು ಕುಟುಂಬದ ವಾರ್ಷಿಕ ಆದಾಯದ ಮೇಲೆ ಮತ್ತು ಮನೆಯಲ್ಲಿ ಅವಲಂಬಿತರ ಸಂಖ್ಯೆಯ ಆಧಾರದ ಮೇಲೆ ಈ ವಿದ್ಯಾರ್ಥಿ ವೇತನವನ್ನ ಇಲ್ಲಿ ನೀಡ್ತಾ ಇದ್ದಾರೆ. ಇನ್ನು ಅರ್ಜಿಯನ್ನ ಯಾವ ರೀತಿಯಾಗಿ ಸಲ್ಲಿಸುವುದಂದ್ರ ಇಲ್ಲಿ ತೋರಿಸ್ತಾ ನೋಡ್ರಿ.
ಇದು Bal Vikas dot O R G ಅನ್ನೋ ಅವ್ರದ್ದು ಅಧಿಕೃತವಾದಂಥ ಫೌಂಡೇಶನ್ ಅವರ ವೆಬ್ಸೈಟ್ ಲಿಂಕ್ ಐತಿ. ಈ ವೆಬ್ಸೈಟ್ ಲಿಂಕನ್ನು ಕೂಡ ನನ್ನ ಈ ವಿಡಿಯೋ ಕೆಳಗೆ ಕೊಟ್ಟಿರ್ತಾನು. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಅವ್ರು ನೀಡಿದ್ದಾರೆ. ಈ ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಂಡ ಇಲ್ಲಿ ಸೈಡ್ ಕಾಣ್ತಾ ಇರ್ಬೋದು ನಿಮಗೆ, ವಿದ್ಯಾರ್ಥಿ ವೇತನದ ಅರ್ಜಿದಾರರು ಅಂತ ಹೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೋರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮತ್ತೆ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ಎಲ್ಲ ಮಾಹಿತಿಯನ್ನ ನೀಡಿದ್ದಾರೆ ನೋಡ್ಬೋದು. ಇಲ್ಲಿ ಹಣಕಾಸಿನ ಸಹಾಯಕ್ಕಾಗಿ ಅರ್ಜಿ ಸಲ್ಲಿಸಲು ನಾವು ಎಲ್ಲ ಅಗತ್ಯವಿರುವ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸುತ್ತೇವೆ. ನೀವು ಪ್ರಕಾಶಮಾನವಾದ ವಿದ್ಯಾರ್ಥಿಯಾಗಿದ್ದರೆ ದಯವಿಟ್ಟು ಕೆಳಗಿನ ಅರ್ಜಿ ನಮೂನೆಯನ್ನ ಭರ್ತಿ ಮಾಡಿ ಅದನ್ನು ನಮಗೆ ಕಳುಹಿಸಿ ಅಂತ ಹೇಳಿದ್ದಾರೆ. ಇದು ಆಫ್ಲೈನ್ ಮೂಲಕ ಕಳಿಸು ಕಳಿಸೋದಿರ್ತೈತಿ. ಜೊತೆಗೆ ನಿಮಗೆ ಅಪ್ಲೈ ಪೋಸ್ಟ್ ಮೂಲಕ ಕಳಿಸೋದಾಗದೇ ಇದ್ದಲ್ಲಿ ಅವರ ಇಮೇಲ್ I D ಕೂಡ ಕೊಟ್ಟಿದ್ದಾರೆ. ಅವರ ಇಮೇಲ್ I D ಕೂಡ ನೀವು ಅಗತ್ಯ ದಾಖಲಾತಿಗಳನ್ನು ತೆಗೆದುಕೊಂಡ ಅಪ್ಲಿಕೇಶನ್ ಫಾರ್ಮನ್ನು ಫಿಲಪ್ ಮಾಡಿ ಅದಕ್ಕೆ ಪಿ ಡಿ ಎಫ್ ಅನ್ನು ಮಾಡಿಕೊಂಡು ಅದನ್ನು ನೀವು ಕಳಿಸ್ಬೋದು. ನಾವು ಅರ್ಜಿ ಪರಿಶೀಲನೆ ಮಾಡಿ ಅಂತಿಮ ನಿರ್ಧಾರದೊಂದಿಗೆ ನಿಮ್ಮನ್ನು ಸಂಪರ್ಕ ಮಾಡ್ತಾರೆ. ಅಂದ್ರೆ ನೀವು mobile number, email I D ಏನು ಕೊಟ್ಟಿರ್ತೀರಲ್ಲ, ಆ ಇಮೇಲ್ I D ಮತ್ತು ಮೊಬೈಲ್ ಸಂಖ್ಯೆಗೆ ಅವರು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡ ನಿಮ್ಗೆ ವಿದ್ಯಾರ್ಥಿ ವೇತನವನ್ನು ಇಲ್ಲಿ ನೀಡ್ತಾರೆ. ಇಲ್ಲಿ ಕಡ್ಡಾಯವಾಗಿ ಕಳಿಸುವಂಥ ದಾಖಲಾತಿಗಳು ಏನೇನಂದ್ರೆ ಕಳೆದ ಮೂರು ವರ್ಷಗಳ ಅಂಕಪಟ್ಟಿ ಮತ್ತು ಕಳೆದ ಮೂರು ವರ್ಷಗಳ ತರಗತಿಯಲ್ಲಿ ಶ್ರೇಣಿ ಮತ್ತು ಕುಟುಂಬದ ಅವಲಂಬಿತರ ಅಂದ್ರೆ ಇಲ್ಲಿ ರೇಷನ್ ಕಾರ್ಡು ಮತ್ತು ಆದಾಯ ಪ್ರಮಾಣ ಪತ್ರ ಇಷ್ಟಿದ್ರೆ ಸಾಕು, ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಬೇರೆ ದಾಖಲಾತಿಗಳನ್ನ ಅಟ್ಯಾಚ್ ಮಾಡುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ಎಂಟನೇ ತರಗತಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋರಿದ್ರಂದ್ರೆ ಎಂಟನೇ ತರಗತಿವರೆಗೆ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಎಂಟನೇ ತರಗತಿ ನಂತರ ಅಂದ್ರೆ ಒಂಬತ್ತನೇ ತರಗತಿ ಮತ್ತು ಅದರ ಮೇಲ್ಪಟ್ಟು ಯಾರಾದರೂ ಓದ್ತಾ ಇದ್ರೆ ಈ ಕೆಳಗಿನ ಅಪ್ಲಿಕೇಶನ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಡೌನ್ಲೋಡ್ ಆಗುತ್ತೆ. ಈ ಅಪ್ಲಿಕೇಶನ್ ಫಾರ್ಮನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ಅಪ್ಲಿಕೇಶನ್ ಫಾರ್ಮು ಈ ರೀತಿ ಇದೆ. ಇಲ್ಲಿ ನಿಮ್ಮ ಫೋಟೋನ ಹಚ್ಚಬೇಕು, ನಿಮ್ಮ ಹೆಸರು, ನಿಮ್ಮ ಫಾದರ್ ಹೆಸರು, ನಿಮ್ಮ date of birth, permanent address ಮತ್ತು ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿರಿ. ನಿಮ್ಮ ಸ್ಕೂಲ್ ಅಡ್ರೆಸ್ಸನ್ನು ಹಾಕ್ರಿ, ಅಂದರೆ ರೀಸೆಂಟ್ ಈಗಿರುವಂಥ ಕಲಿಯುವಂಥ ಸ್ಕೂಲಿನ ಅಡ್ರೆಸ್ಸನ್ನು ಹಾಕ್ರಿ. ಹಿಂದಿನ ಕಳೆದ ಮೂರು ವರ್ಷಗಳ ಮಾರ್ಕ್ಸ್ ಕಾರ್ಡ್ಗಳನ್ನು ಇಲ್ಲಿ ಅಟ್ಯಾಚ್ ಮಾಡಿರಿ. ಅಂದ್ರೆ ಯಾವಾಗ ಪಾಸ್ ಆಗಿದ್ದೀರಿ, ಪಾಸಿಂಗ್ ಇಯರು, ಎಕ್ಸಾಮಿನೇಷನ್ ಯಾವ ಕ್ಲಾಸು, ಎಷ್ಟು ಪರ್ಸೆಂಟೇಜ್ ಆಗಿದೆ, ಸ್ಕೂಲ್ ನೇಮನ್ನು ಎಂಟ್ರಿ ಮಾಡಿರಿ. ಇಲ್ಲಿ ಎಲ್ಲ ಪ್ರತಿಯೊಂದು ಮಾಹಿತಿಯನ್ನು ಇಲ್ಲಿ ನೀವು ಕರೆಕ್ಟಾಗಿ ತುಂಬ್ರಿ. Name of the children the family ಅಂದರೆ ನಿಮ್ಮ ಕುಟುಂಬದಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂತ ಕೇಳ್ತಾ ಇದ್ದಾರೆ, ಅದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡ್ರಿ. ಪ್ರತಿಯೊಂದು ಮಾಹಿತಿಯನ್ನು ಫಿಲಪ್ ಮಾಡಿ. ಇಲ್ಲಿ ಇದು ಕಡ್ಡಾಯವಾಗಿರ್ತೈತಿ. ಇದು verification by the principal of school ಅಂತ ಹೇಳಿ ಇಲ್ಲಿ ನಿಮ್ಮ ಡೀಟೇಲ್ಸನ್ನು ಎಂಟ್ರಿ ಮಾಡ್ಕೊರಿ. ಎಂಟ್ರಿ ಮಾಡಿಕೊಂಡು ಪ್ರಿನ್ಸಿಪಾಲ್ ಅವರ ಸಿಕ್ಕ ಸಿಗ್ನೇಚರ್ ಇಲ್ಲಿ ಕಂಪಲ್ಸರಿ ಆಗಿರ್ತೈತಿ. ಅದೇ ರೀತಿಯಾಗಿ ನಿಮ್ಮ ಕಾಲೇಜಿನ ನೇಮು ಅಂದರೆ ಪ್ರಿನ್ಸಿಪಾಲ್ ಅವರ ನೇಮು, ಕಾಲೇಜಿನ ನೇಮು, ಸ್ಕೂಲ್ ಅಡ್ರೆಸ್ಸು ಅಥವಾ ಕಾಲೇಜಿನ address, telephone number, email I ಡಿಯನ್ನು ಕೂಡ ಕಾಲೇಜ್ದು ಹಾಕಬೇಕು. ಇಷ್ಟೆಲ್ಲ ಹಾಕಿದ ನಂತರ ಇಲ್ಲಿ ಎಲ್ಲ ಕೇಳುವಂಥ ಡಾಕ್ಯುಮೆಂಟ್ಗಳನ್ನು ಅಟ್ಯಾಚ್ ಮಾಡಿ. ಇಲ್ಲಿ ಕೆಳಗೆ ಕಾಣ್ತಾ ಇರ್ಬೋದು ನಿಮಗೆ Bala Vikasa Foundation, Mister M P Gupta, Ashok Vihar, phase twelve, Delhi ಅಂತೇಳಿ ಈ ಅಡ್ರೆಸ್ಸಿಗೆ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಈ ಅಡ್ರೆಸ್ಸಿಗೆ ಏನಾದರೂ ನಿಮ್ಗೆ ಕಳಿಸ್ಕೊಡೋದು ಆಗಲಿಲ್ಲ ಅಂದರೆ ಸ್ಟಾರ್ಟಿಂಗ್ ಅವರು ಇಮೇಲ್ I ಡಿಯನ್ನು ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಕಾಣ್ತಾ ಇರ್ಬೋದು.
ಇಮೇಲ್ I D ಅಂತ ಹೇಳಿ. ಈ ಇಮೇಲ್ I D ಕೂಡ ನೀವು ಈ ಪಿ ಡಿ ಎಫ್ ಫೈಲಲ್ಲಿ ಎಲ್ಲ ದಾಖಲಾತಿಗಳನ್ನು ಹಚ್ಚಿ ಅಟ್ಯಾಚ್ ಮಾಡಿ ನೀವು ಸಬ್ಮಿಟ್ ಮಾಡ್ಬೋದು, ಅಂದರೆ ಅವ್ರಿಗೆ ಕಳಿಸ್ಬೋದು. ನಂತರ ನೀವು ಕಳಿಸಿದ ಒಂದು ವಾರದಿಂದ ಹದಿನೈದು ದಿನಗಳವರೆಗಾಗಿ ಅವರು ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಂಡು ನೀವು ಅರ್ಹರಿದ್ದರೆ ನಿಮಗೆ ಹೊಳ್ಳಿ ರಿಪ್ಲೈಯನ್ನು ಕೊಟ್ಟು ನಿಮಗೆ ವಿದ್ಯಾರ್ಥಿ ವೇತನವನ್ನು ಅವರು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಕ್ತಾರೆ. ಇದು ಇವತ್ತಿನ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯಾಗಿರ್ತತಿ. ಈ ವಿದ್ಯಾರ್ಥಿ ವೇತನದ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.